Hi friends, good evening. ನೋಡಿ, ಇದು ಪಟ್ಲಕಾಯಿ ಎರಡು ಭಾಗ ಮಾಡಿದ್ದೀನಿ. ಇದರಲ್ಲಿರೋ ಬೀಜ ಎಲ್ಲ ತೆಗೆದುಬಿಟ್ಟಿದ್ದೀನಿ ನೋಡಿ. ಸೊ ಇವಾಗ ನಾನು ಕಡಲೆಕಾಯಿ ಬಜ್ಜಿ ಮಾಡೋಣ ಅಂತ. ಕ್ರಿಸ್ಪಿಯಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ, ಮತ್ತು ಇದು ತುಂಬ ಹೆಲ್ತ್ಗೂ ಒಳ್ಳೆಯದು. ನೋಡಿ, ಎಳೆ ಪಡ್ಲಕಾಯಿ ಇದು ತೊಳೆದು ಇಟ್ಟಿದ್ದೆ, ನೀರೆಲ್ಲ ಚೆನ್ನಾಗಿ ಒರೆಸಿ ಇಟ್ಟಿದ್ದೀನಿ. ಹಸಿಟ್ಟಿಗೆ ಹಾಕಬೇಕಲ್ಲ, ಅದಕ್ಕೆ ನೋಡಿ ಈ ಥರ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿದ್ದೀನಿ ರೌಂಡಾಗಿ. ಚೆನ್ನಾಗಿರುತ್ತೆ ನೋಡೋಕ್ಕೂ. ಬೇಕಾದ್ರೆ ಉದ್ದುದ್ದನೂ ಮಾಡ್ಕೋಬೋದು. ಸೊ ನಾನು ಈ ಥರ ರೌಂಡಾಗಿ ಮಾಡಿದ್ದೀನಿ ನೋಡಿ. ಇವಾಗ ಸ್ಲೈಸಾಗಿ ಕಟ್ ಮಾಡೋಣ ಅಂತ ಉದ್ದ ಉದ್ದ ಕಟ್ ಮಾಡ್ತೀನಿ. ಸೊ ಇದು ರೌಂಡಾಗಿ ಮಾಡಿದ್ದೀನಿ ಅರ್ಧ, ಇದು ಸ್ಲೈಸಾಗಿ ಕಟ್ ಮಾಡ್ತಾಯಿದ್ದೀನಿ. ಇದು ನಾನು ಉದ್ದ ಉದ್ದ ಕಟ್ ಮಾಡಿದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕಾದರೂ ಕಟ್ ಮಾಡ್ಕೋಬೋದು. ಎಷ್ಟು ಸಣ್ಣಗಾಗುತ್ತೋ ಅಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೊಬೇಕು. ಅಂದರೆ ಇದು ಬೇಯಬೇಕಲ್ಲ, ಅದಕ್ಕೇ ನೋಡಿ. ಈಗ ಇದಕ್ಕೆ ಯಾವ ಬಜ್ಜಿ ಮಾಡೋಕ್ಕೆ ಏನೇನು ಪದಾರ್ಥ ಅಂತ ನೋಡೋಣ ಬನ್ನಿ. ಎಣ್ಣೆ ಬಾಣಲಿ ಇಟ್ಟಿದ್ದೀನಿ, ಬಾಣಲಿ ಬಿಸಿಯಾಗಿದೆ, ಎಣ್ಣೆ ಹಾಕೋಣ. 1/4 ಲೀಟ್ರಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯಬೇಕು ಚೆನ್ನಾಗಿ. ಅಷ್ಟರಲ್ಲಿ ಹಸಿಟ್ಟು ರೆಡಿ ಮಾಡೋಣ. ಒಂದು ಬೌಲ್ ತೊಗೊಂಡಿದ್ದೀನಿ. ಅರಿಶಿನ ಪುಡಿ 1/4 ಚಿಟಿಕೆ, 1 ಸ್ಪೂನ್ ಚಿಲ್ಲಿ ಪೌಡರ್, 1 ಮೆಣಸಿನ್ಕಾಯಿ ಪುಡಿ, ಇದು 1 ಚಿಟಿಕೆ ಸೋಡಾ, ಅರ್ಧ ಸ್ಪೂನ್ ಜೀರಿಗೆ ಪುಡಿ, 1 ಟೇಬಲ್ ಸ್ಪೂನ್ ಅಕ್ಕಿ ಹಸಿಟ್ಟು, 1/4 kg ಕಡಲೆ ಹಸಿಟ್ಟಿದು, ಬಜ್ಜಿ ಮಾಡುವ ಹಸಿಟ್ಟು, ರುಚಿಗೆ ತಕ್ಕಷ್ಟು ಪುಡಿ ಉಪ್ಪಿದು, ಸಾಲ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫಸ್ಟೇ ಮಾಡಿ ಇಟ್ಕೊಂಡ್ಬಿಡ್ತೀನಿ ಫ್ರೀ ಇದ್ದಾಗ. 1 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಇವಾಗೆಲ್ಲ ಡ್ರೈ ಆಗಂಗೆ ಕಲಿಸ್ಬೇಕು, ನೀರು ಹಾಕ್ತೀರ, ಆಮೇಲೆ ನೀರು ಹಾಕೋಣ. ನೋಡಿ, ಒಂದ್ಸತಿ ಎಲ್ಲ ಡ್ರೈ ಆಗಿ ಕಲಸಿದ್ದೀನಿ. ಇವಾಗ ನೀರು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಕಲಿಸ್ಕೊಬೇಕು. ಯಾಕಂದರೆ ಇದು ಪಡ್ಲಕಾಯಿ ತುಂಬ ಸಾಫ್ಟ್ ಇರುತ್ತೆ ಮತ್ತು ನೈಸಾಗಿದೆ. ಎಷ್ಟು ಗಟ್ಟಿ ಆಗುತ್ತೋ ಅಷ್ಟು ಗಟ್ಟಿಯಾಗಿ ಕಲಿಸ್ಕೊಬೇಕು. ಹಸಿಟ್ಟಿಂಗೆ ಕೈಯಲ್ಲಿ ನಿಲ್ಲಬೇಕು, ಆ ಥರ ಕಲಸಿ. ನೋಡಿ, ಚೆನ್ನಾಗಿ ಗಂಟು ಗಟ್ಟಿಯಾಗಿ ಕಲಸಿದ್ದೀನಿ ನೋಡಿ. ಒಂಚೂರು ಏನೂ ಗಂಟು ಇಲ್ದಿರ ಚೆನ್ನಾಗಿ ಕಲಿಸ್ಬೇಕು. ಎಷ್ಟು ಗಟ್ಟಿಗಿದ್ರೆ ಸಾಕು. ನಿಮಿಷ ತಟ್ಟೆ ಮುಚ್ಬಿಡಿ. ಹಸಿಟ್ಟು ಚೆನ್ನಾಗಿ ಎಲ್ಲ ಹಿಡಿಯುತ್ತೆ. ಇವಾಗ ಎಣ್ಣೆ ಹಾಕಿದ್ದೀನಿ, ಒಂದೊಂದೇ ಹಾಕಿದ್ದೀನಿ. ಫಸ್ಟು ಉದ್ದಕ್ಕಿರೋದು ಹಾಕಿದ್ದೀನಿ. ಲೋ ಫ್ಲೇಮಲ್ಲೇ ಬೇಯಿಸಿ ಚೆನ್ನಾಗಿ ಬೇಯಬೇಕು ಪಡ್ಲಕಾಯಿ, ಅದಕ್ಕೆ ಲೋ ಫ್ಲೇಮಲ್ಲೇ ಬೇಯಿಸೋಣ. ಎಲ್ಲ ತಿರುವು ಹಾಕಿದ್ದೀನಿ, ಬೇಯ್ತಾ ಇದೆ, ಚೆನ್ನಾಗಿ ಬೇಯ್ತಾ ಇದೆ. ತಿರುವು ಹಾಕಿದ್ದೀನಿ. ಇವಾಗ ಎತ್ತನ ಬೆಂದಿದೆ. ಬಿಸಿ ಬಿಸಿ ಪಡ್ಲಕಾಯಿ ಬಜ್ಜಿ ರೆಡಿಯಾಗಿದೆ. ಪಡವಲಕಾಯಿ ಇದು. ನೆಕ್ಸ್ಟ್ ಒಬ್ಬೆ ಹಾಕಿದ್ದೀನಿ. ಪಡ್ಲಕಾಯಿ ಬಜ್ಜಿ ರೆಡಿಯಾಗಿದೆ. ಇದು ನೀವು ಚಟ್ನಿ ಅಥವಾ ಸಾಸ್ ಜೊತೆ ಆದರೂ ತಿನ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.
ಕಟ್ ಮಾಡಿರೋದು ಹಾಕಿದ್ದೀನಿ. ಕೋಡ್ಬಳೆ ಥರ ಇದೆ. ಸೊ ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ವೆಜಿಟೇಬಲ್ ಅವರು ತಿಂದಂಗೆ ಆಗುತ್ತೆ. ಕ್ರಿಸ್ಪಿಯಾಗಿದೆ. ರೌಂಡಾಗಿರೋ ಬಜ್ಜಿ, ಪಟ್ಲಕಾಯಿ ಬಜ್ಜಿ ರೆಡಿ ಆಯಿತು. ಇದು ಚಟ್ನಿ ಇದೆ, ಪಟ್ಲಕಾಯಿ ಬಜ್ಜಿ ಕಾಂಬಿನೇಷನ್ ಸೂಪರಾಗಿರುತ್ತೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ, ಸಾಫ್ಟಾಗಿದೆ, ಮೇಲೆಲ್ಲ ಅಷ್ಟು ಇದಾಗಿ ಬಂದಿದೆ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.
ಮುಗಿಸ್ತದೆ.